ಮೈಸೂರು ಭಾಗದ ಎಲ್ಲ ಒಕ್ಕಲಿಗರನ್ನು ಕೊಂಡು ಜೋಬಲ್ಲಿ ಇಟ್ಕೊಂಬಟ್ಟಿದ್ದೀವಿ ಅಂತ ಭಾಳ ಉತ್ಸಾಹದಲ್ಲಿದ್ದರು ಇವತ್ತು ಯೋಗೇಶ್ವರನ್ನ ಗೆಲ್ಸದ್ರ ಮುಖಾಂತರ ಈ ಭಾಗದಲ್ಲಿ ಇನ್ನೂ ಹಲವು ಒಕ್ಕಲಿಗರು ಮಕ್ಕಳು ಇದ್ದಾರೆ ಅವರು ಬೆಳೀಬೇಕು ಅವರು ಇರಬೇಕು ಈ ನಾಡಿನಲ್ಲಿ ಸೇವೆ ಮಾಡಲಿಕ್ಕೆ ಅನ್ನೋದನ್ನು ಇವತ್ತು ಅವರಿಗೆ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ ಇದ್ರ ಮುಖಾಂತರ ಏನು ಅಸ್ಲಿಕ್ ಸಮಾಜ ಕೊಂಡಿಟ್ಕೊಬಿಟ್ಟಿದ್ದೀವಿ ನಾವೇ ಇಲ್ಲಿ ನಮ್ಮ ಮುಂದೆ ಯಾರಿಲ್ಲ ಅನ್ನುವಂಥ ಏನು ಸೊಕ್ಕಿತ್ತು ಆ ಸೊಕ್ಕನ್ನ ಇವತ್ತು ಚಂಡಪಣ್ಣದ ಜ ತಾಲೂಕಿನ ಜನ ಇವತ್ತು ಮುರಿದಿದ್ದಾರೆ ಇನ್ನು ಮುಂದೆ ಅವರ ಆಟ ಇಲ್ಲೇನು ನಡೆಯೋಲ್ಲ ಅನ್ನೋದನ್ನು ಇವತ್ತು ಜನ ತೋರಿಸ್ಕೊಟ್ಟಿದ್ದಾರೆ ವಿಶೇಷವಾಗಿ ಚಂಡಪಂಡ ಜನತೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಜೊತೆಗೆ ಹಲವಾರು ನಮ್ಮ ತಾಲೂಕಿನ ನಮ್ಮ ಕಾರ್ಯಕರ್ತರು ಕೂಡ ಸತತವಾಗಿ ಹದಿನೈದು ಕಾಲ ಚುನಾವಣೆ ಕಾರ್ಯದಲ್ಲಿ ಏನು ಕಾರ್ಯ ಚುನಾವಣೆ ಮಾಡೋದಕ್ಕೆ ಏನು ಕ್ಯಾನ್ವಾಸ್ ಇರ್ಬೋದು ಪಕ್ಷ ಸಂಘಟನೆ ಇರ್ಬೋದು ಎಲ್ಲವನ್ನು ಕೂಡ ಮನೆ ಮಠ ಬಿಟ್ಟು ಮಾಡಿದರೆ ಎಲ್ಲ ಕಾರ್ಯಕರ್ತರು ಕೂಡ ನಾನು ಈ ಸಂದರ್ಭದ ಅಭಿನಯಿಸಿದೆ ನಮ್ಮ ಏನು ಆತ್ಮೀಯ ಮಿತ್ರರಾದಂಥ ಯೋಗೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಅವರ ಭವಿಷ್ಯ ಇನ್ನು ಮುಂದೆ ಒಳ್ಳದಾಗಲಿ ಈ ಭಾಗದಲ್ಲಿ ಒಳ್ಳೆಯ ನಾಯಕರಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತರು ನಮಸ್ಕಾರ ಮೈಸೂರು ಭಾಗದ ಎಲ್ಲ ಒಕ್ಕಲಿಗರನ್ನು ಕೊಂಡು ಜೋಬಲ್ಲಿ ಇಟ್ಕೊಂಬಟ್ಟಿದ್ದೀವಿ ಅಂತ ಭಾಳ ಉತ್ಸಾಹದಲ್ಲಿದ್ದರು ಇವತ್ತು ಯೋಗೇಶ್ ಅವ್ರನ್ನ ಮುಖಾಂತರ ಈ ಭಾಗದಲ್ಲಿ ಇನ್ನೂ ಹಲವು ಒಕ್ಕಲಿಗರು ಮಕ್ಕಳು ಇದ್ದಾರೆ ಅವರು ಬೆಳೀಬೇಕು ಅವರು ಇರಬೇಕು ಈ ನಾಡಿನಲ್ಲಿ ಸೇವೆ ಮಾಡಲಿಕ್ಕೆ ಅನ್ನೋದನ್ನು ಇವತ್ತು ನಮಗೆ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ ಇದರ ಮುಖಾಂತರ ಏನು ಮುಸ್ಲಿಕ್ ಸಮಾಜ ಕೊಂಡು ಇಟ್ಕೊಂಬಿಟ್ಟಿದ್ದೀವಿ ನಾವೇ ಇಲ್ಲಿ ನಮ್ಮ ಮುಂದೆ ಯಾರಿಲ್ಲ ಅನ್ನುವಂಥ ಏನು ಸೊಕ್ಕಿತ್ತು ಆ ಸೊಕ್ಕನ್ನ ಇವತ್ತು ಚನ್ನಪಣ್ಣ ಜ ಜನ ಇವತ್ತು ಮುರಿದಿದ್ದಾರೆ ಇನ್ನು ಮುಂದೆ ಅವ್ರ ಆಟ ಇಲ್ಲೇನು ನಡೆಯೋಲ್ಲ ಅನ್ನೋದನ್ನು ಇವತ್ತು ಜನ ತೋರಿಸ್ಕೊಟ್ಟಿದ್ದಾರೆ ವಿಶೇಷವಾಗಿ ಚಂಡಪಟ್ಟಣ ಜನತೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಜೊತೆಗೆ ಹಲವಾರು ನಮ್ಮ ತಾಲೂಕಿನ ನಮ್ಮ ಕಾರ್ಯಕರ್ತರು ಕೂಡ ಸಂತತವಾಗಿ ಹದಿನೈದು ದಿವಸಗಳ ಚುನಾವಣೆ ಕಾರ್ಯದಲ್ಲಿ ಏನು ಕಾರ್ಯ ಚುನಾವಣೆ ಮಾಡೋದಕ್ಕೆ ಏನು ಕ್ಯಾನಸ್ ಇರ್ಬೋದು ಪಕ್ಷ ಸಂಘಟನೆ ಇರ್ಬೋದು ಎಲ್ಲವನ್ನು ಕೂಡ ಮನೆ ಮಠ ಬಿಟ್ಟು ಮಾಡಿದರೆ ಎಲ್ಲ ಕಾರ್ಯಕರ್ತರು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಏನು ಆತ್ಮೀಯ ಮಿತ್ರರಾದಂಥ ಯೋಗೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಭವಿಷ್ಯ ಇನ್ನು ಮುಂದೆ ಒಳ್ಳೇದಾಗಲಿ ಈ ಭಾಗದಲ್ಲಿ ಒಳ್ಳೆಯ ನಾಯಕರಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೊಡ್ತೀವಿ ನಮಸ್ಕಾರ ಮೈಸೂರು ಭಾಗದ ಎಲ್ಲ ಒಕ್ಕಲಿಗರನ್ನು ಕೊಂಡು ಜೋಬಲ್ಲಿ ಇಟ್ಕೊಂಬಟ್ಟಿದ್ದೀವಿ ಅಂತ ಭಾಳ ಉತ್ಸಾಹದಲ್ಲಿದ್ದರು ಇವತ್ತು ಯೋಗೇಶ್ವರನ್ನ ಅವ್ರನ್ನ ಮುಖಾಂತರ ಈ ಭಾಗದಲ್ಲಿ ಇನ್ನೂ ಹಲವು ಒಕ್ಕಲಿಗರು ಮಕ್ಕಳು ಇದ್ದಾರೆ ಅವರು ಬೆಳೀಬೇಕು ಅವರು ಇರಬೇಕು ಈ ನಾಡಿನಲ್ಲಿ ಸೇವೆ ಮಾಡಲಿಕ್ಕೆ ಅನ್ನೋದನ್ನು ಇವತ್ತು ಅವರಿಗೆ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ ಇದರ ಮುಖಾಂತರ ಏನು ಮುಸ್ಲಿಕ್ ಸಮಾಜ ಕೊಂಡು ಇಟ್ಕೊಂಬಿಟ್ಟಿದ್ದೀವಿ ನಾವೇ ಇಲ್ಲಿ ನಮ್ಮ ಮುಂದೆ ಯಾರಿಲ್ಲ ಅನ್ನುವಂಥ ಏನು ಸೊಕ್ಕಿತ್ತು ಆ ಸೊಕ್ಕನ್ನ ಇವತ್ತು ಚಂಡಪ್ಪಂಡ ಜ ತಾಲೂಕು ಜನ ಇವತ್ತು ಮುರಿದಿದ್ದಾರೆ ಇನ್ನು ಮುಂದೆ ಅವ್ರ ಆಟ ಇಲ್ಲೇನು ನಡೆಯೋಲ್ಲ ಅನ್ನೋದನ್ನು ಇವತ್ತು ಜನ ತೋರಿಸ್ಕೊಟ್ಟಿದ್ದಾರೆ ವಿಶೇಷವಾಗಿ ಚನ್ನಪ್ಪಂಡದ ಜನತೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಜೊತೆಗೆ ಹಲವಾರು ನಮ್ಮ ತಾಲೂಕಿನ ನಮ್ಮ ಕಾರ್ಯಕರ್ತರು ಕೂಡ ಸಂತತವಾಗಿ ಹದಿನೈದು ಕಾಲ ಚುನಾವಣೆ ಕಾರ್ಯದಲ್ಲಿ ಏನು ಕಾರ್ಯ ಚುನಾವಣೆ ಮಾಡೋದಕ್ಕೆ ಏನು ಕ್ಯಾನ್ವಾಸ್ ಇರ್ಬೋದು ಪಕ್ಷ ಸಂಘಟನೆ ಇರ್ಬೋದು ಎಲ್ಲವನ್ನು ಕೂಡ ಮನೆ ಮಠ ಮತ್ತು ಮಾಡಿದರೆ ಎಲ್ಲ ಕಾರ್ಯಕರ್ತರು ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಏನು ಆತ್ಮೀಯ ಮಿತ್ರರಾದಂಥ ಯೋಗೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಅವ್ರ ಭವಿಷ್ಯ ಇನ್ನು ಮುಂದೆ ಒಳ್ಳೆಯದಾಗಲಿ ಈ ಭಾಗದಲ್ಲಿ ಒಳ್ಳೆಯ ನಾಯಕರಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾರೆ ನಮಸ್ಕಾರ